ಹಾಯ್ ಫ್ರೆಂಡ್ಸ್, ಎಲ್ಲರೂ ನಮಸ್ಕಾರ. Ambika D fashion ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಾಗ ಇಂಪಾರ್ಟೆಂಟ್ ಆಗಿರುವಂಥ ಮಾಹಿತಿಗಳು ಹೇಳ್ತೀನಿ, ಹಾಗೆ ಒಬ್ಬರಿಗೆ ವಿಶ್ ಮಾಡ್ತಾ ಇದ್ದೀನಿ, ಇನ್ನು ಇನ್ನೊಬ್ಬರ motivational ಸ್ಟೋರಿನ ಹೇಳ್ತಾ ಇದ್ದೀನಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ದಯವಿಟ್ಟು ಎಲ್ಲರೂ ವಿಡಿಯೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ನೀವು ತುಂಬ ಪ್ರೀತಿಯಿಂದ ನನ್ನ ಚಾನಲ್ ಬೆಳೆಸ್ತಾ ಇದ್ದೀರಾ, ತುಂಬ ಖುಷಿ ಆಯಿತು ನನಗೂ ಕೂಡ. ಹೀಗೆ ನಿಮ್ಮ ಆಶೀರ್ವಾದ ನನ್ನ ಮೇಲೆ ಇರಲಿ ಅಂತ ಹೇಳಿ ಕೇಳ್ಕೊತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ನಿಮ್ಮ ಪ್ರೀತಿ ವಿಶ್ವಾಸನೂ ನನ್ನ ಮೇಲೆ ಇರಲಿ ಅಂತ ಹೇಳಿ, ಹಾಗೆ ನಿಮ್ಮ ನಂಬಿಕೆಯನ್ನು ನಾನು ಉಳಿಸ್ಕೋತೀನಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಾಗ ಫಸ್ಟಿಗೆ ನಾನು ಏನು ಹೇಳ್ತಾ ಇದ್ದೀನಿ ಅಂತಂದ್ರೆ, ನನ್ನ ವ್ಯೂವರ್ಸ್ ಒಬ್ಬರು ನಿನ್ನೆ ನನ್ನ ವಾಟ್ಸಪ್ಪಿಗೆ ಕಮೆಂಟ್ ಹಾಕಿದ್ರು. ಏನಂತಂದ್ರೆ, ನನ್ನ ಮಗನ ಹುಟ್ಟುಹಬ್ಬ ಇದೆ ರೀ, ದಯವಿಟ್ಟು ನೀವು ವಿಡಿಯೋದಾಗ ವಿಶ್ ಮಾಡಿರಿ ಅಂತ ಹೇಳಿ. ಇದು ನನಗೂ ಕೂಡ ತುಂಬ ಖುಷಿ ಆಯಿತು. ಕೆವ ಒಬ್ಬರಿಗೆ ನಾನು ವಿಶ್ ಮಾಡುವಂಥ ಪರ್ಸನ್ ಆಗಿನಿ ಅಂತ ತುಂಬಾ ಖುಷಿ ಆಯಿತು ನನಗೆ. ಇವತ್ತು ಆಕಾಶ್ ಅವರ ಹುಟ್ಟುಹಬ್ಬ. Happy birthday to you Akash. Akash ಪುಟ್ಟ, ಹ್ಯಾಪಿ ಬರ್ಡೇ ಟು you. ಆಮೇಲೆ ನಿನಗೆ ದೇವರು ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ. ಮತ್ತು ಇನ್ನೊಂದು ಪುಟ್ಟ, ನಾವು ನಿಮ್ಮ ತಂದೆ ತಾಯಿಗೆ ಪ್ರೀತಿಯಿಂದ ನೋಡ್ಕೊ, ಸಮಾಜದೊಳಗೆ ಮುಂದೆ ನೀನು ದೊಡ್ಡ ವ್ಯಕ್ತಿಯಾಗು. ಆಮೇಲೆ ಇನ್ನೊಂದು ಹೇಳ್ಬೇಕಂತಂದ್ರೆ, ಜೀವನದೊಳಗೆ ಏನಾರೇ ಒಂದು ಸಾಧನೆ ಮಾಡಬೇಕು. ತಂದೆ ತಾಯಿಯನ್ನು ಗೌರವಿಸು ಪುಟ್ಟ, ತಂದೆ ತಾಯಿಗಿಂತ ಬೇರೆ ದೇವರಿಲ್ಲ. ಇದೊಂದು ಹೇಳ್ಕೊಂತ ಆಕಾಶ್ ಅವರಿಗೆ ನನ್ನ ವ್ಯೂವರ್ಸ್ ಯಾರ್ಯಾರು ಅದೀರಿ ಎಲ್ಲರೂ ವಿಶ್ you happy birthday ಅಂತ ಕಮೆಂಟ್ ಮಾಡಿರಿ. ಅವರಿಗೆ ಎಲ್ಲರೂ ಆಶೀರ್ವಾದ ಮಾಡಿರಿ. ಆಕಾಶ್ ಪುಟ್ಟ, ಇನ್ನೊಮ್ಮೆ ಹ್ಯಾಪಿ ಬರ್ಡೇ ಟು you ಪುಟ್ಟ. ಆಮೇಲೆ ಇನ್ನೊಂದು ವಿಷಯ ಏನಂತಂದ್ರೆ, ನನ್ನ ವ್ಯೂವರ್ಸ್ ಒಬ್ಬರು ನನ್ನ motivational ವಿಡಿಯೋ ನೋಡಿ ಬ್ಯಾಂಗಲ್ ಸ್ಟೋರ್ಸ್ನ ಓಪನ್ ಮಾಡ್ಯಾರಂತ, ಅಂದ್ರೆ ಸ್ಟೇಷ್ನರಿ ಶಾಪ ಓಪನ್ ಮಾಡ್ಯಾರಂತ. ಇವತ್ತು ನನಗೆ ಅವ್ರು ಕಮೆಂಟ್ ಮಾಡಿದ್ರು, ಕಮೆಂಟ್ ಬಾಕ್ಸ್ ಒಳಗೆ ಅದ ನೋಡ್ರಿ ಬೇಕಾದ್ರೆ. ಈ ವಿಷಯ ಕೇಳಿ ನನಗೆ ತುಂಬಾ ಖುಷಿ ಆಯಿತು. ಯಾಕಂತಂದ್ರೆ ಏನಾದರೂ ಒಂದು ಬಿಸ್ನೆಸ್ ಮಾಡಿ ನಮ್ಮ ಜೀವನ ಕಟ್ಕೋತೀವಿ ಅಂತಂದ್ರೆ ಅದಕ್ಕಿಂತ ಬೇರೆ ಖುಷಿ ಒಂದಿಲ್ಲ. ಯಾಕಂದ್ರೆ ನಾವು ಸ್ವಂತ ದುಡಿಮೆ ಮಾಡಿ ಏನು ಗಳಿಕೆ ಮಾಡ್ತೀವಲ್ಲ, ಅದಕ್ಕಿಂತ ಹೆಚ್ಚಿಂದ ಏನೂ ಇಲ್ಲ. ಕಾಯಕವೇ ಕೈಲಾಸ. ದಯವಿಟ್ಟು ಎಲ್ಲರೂ ತಮ್ಮ ಕಾಲ ಮೇಲೆ ತಾವು ನಿಂದ್ರಿ. ಯಾವುದೇ ಒಂದು ಬಿಸ್ನೆಸ್ ಮಾಡ್ಕೊಳಂದ್ರೆ ಆ ಬಿಸ್ನೆಸ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ವಲ್ಪ ಅದು ನಡೀತದೋ ಇಲ್ಲೋ ಅಂತ ವಿಚಾರ ಮಾಡಿ ಇನ್ವೆಸ್ಟ್ಮೆಂಟ್ ಮಾಡಿ ನೀವು ಬಿಸ್ನೆಸ್ನ ಸ್ಟಾರ್ಟ್ ಮಾಡಿ. ಬ್ಯಾಂಗಲ್ ಸ್ಟೋರ್ಸ್ ಏನು ನೀವು ನನ್ನ ವ್ಯೂವರ್ಸ್ ಸ್ಟಾರ್ಟ್ ಮಾಡಿರಲ್ಲ, ನಿಮ್ಗೆ ವ್ಯಾಪಾರ ಚೆನ್ನಾಗಾಗಲಿ, ದೇವ್ರು ಒಳ್ಳೇದು ಮಾಡಲಿ, ಲಾಭ ಜಾಸ್ತಿ ತಂದು ಕೊಡಲಿ, ಇನ್ನೂ ಹೆಚ್ಚೆಚ್ಚಿನ ಬಿಸ್ನೆಸ್ ನೀವು ಸ್ಟಾರ್ಟ್ ಮಾಡಿರಿ ಅಂತೇಳಿ ನಾನು ದೇವರಲ್ಲಿ ಕೇಳ್ಕೊತೀನಿ ಫ್ರೆಂಡ್ಸ್. ಇವತ್ತಿನ ಟಾಪಿಕ್ ಏನಂತಂದ್ರೆ, ನಾವು ಕಲಿಕೆಗೆ ಇನ್ವೆಸ್ಟ್ ಮಾಡಿದಂಥ ದುಡ್ಡು ಮುಂದೊಂದು ದಿನ ನಮ್ಗೆ ಎಣಿಕೆ ಇಲ್ಲಾರ್ದಷ್ಟು ವಾಪಸ್ ಬರ್ತೈತಿ. ಇದು ಕರೇನೋ ಸುಳ್ಳು ನೀವೇ ಹೇಳ್ರಿ ಫ್ರೆಂಡ್ಸ್. ಯಾಕಂತಂದ್ರೆ ನಾವು ಇವತ್ತು ಎಕ್ಸಾಂಪಲ್ ಆಗಿ ನಾವು ಈಗ ಯಾವುದೋ ಒಂದು ಬಿಸ್ನೆಸ್ ಮಾಡ್ತಿರ್ತೀವಿ. ಆ ಬಿಸ್ನೆಸ್ ಮಾಡ್ಬೇಕಂತಂದ್ರೆ ನಮ್ಗೆ ಸುಮ್ಮನೆ ಐಡಿಯಾ ಬರೋಂಗಿಲ್ಲ. ಅದ್ರ ಬಗ್ಗೆ ನಾವು ತಿಳ್ಕೊಬೇಕು, ಕಲಿಬೇಕು. ಸುಮ್ಮನೆ ಹೋಗಿ ನಾವು ದಿಢೀರ್ನೆ ಹಣ ಇನ್ವೆಸ್ಟ್ಮೆಂಟ್ ಮಾಡಿ ಅದನ್ನೆಲ್ಲ ಇನ್ವೆ ಅದು ನಿಭಾಯ್ಸಕ್ಕೆ ಬರಲಾರ್ದೆ ಲಾಸ್ ಆಗಿ ಈ ಥರ ಮಾಡ್ಕೊಳ್ಳೋದು ಉಪಯೋಗ ಇಲ್ಲ. ಅದ್ರ ಬಗ್ಗೆ ನಾವು ಒಂದು ಸ್ವಲ್ಪ ಕಲಿಬೇಕು. ಯಾವುದಾದ್ರೂ ಕೋರ್ಸ್ಗಳು ಈಗಂತೂ ಸಾಕಷ್ಟು ಕಲಿಸುವಂಥ ಕೋರ್ಸ್ಗಳು ಅದಾವೆ. ಯಾವುದೇ ಒಂದು ಬಿಸ್ನೆಸ್ ಆಗಲಿ, ಟೈಲ್ರಿಂಗ್ ಒಂದೇ ಹೇಳ್ತಾ ಇಲ್ಲ ನಾನು, ಯಾವ ಬಿಸ್ನೆಸ್ ಮಾಡ್ತಿಲ್ಲ ಆಯಾ ಬಿಸ್ನೆಸ್ಗಳ ಬಗ್ಗೆ ಒಂದು ಸ್ವಲ್ಪ ಕಲಿಕೆಗಳದಾವು. ಅಂಥ ಬಿಸ್ನೆಸ್ಗಳನ್ನ ನೀವು ಕಲಿತು ಆಮೇಲೆ ನೀವು ರೊಕ್ಕ ಇನ್ವೆಸ್ಟ್ಮೆಂಟ್ ಮಾಡಿ ಆಮೇಲೆ ಅದ್ರ ಡಬಲ್ ತ್ರಿಬಲ್ ನೀವು ಮೇನ್ ಅಂತಂದ್ರೆ ಇದ್ರೊಳಗೆ ತಲೆ ಉಪಯೋಗಿಸ್ಬೇಕು. ಉಪಯೋಗಿಸಿ ಆಮೇಲೆ ನೀವು ದುಡ್ಡನ್ನು ಅರ್ನ್ ಮಾಡ್ಬೋದು, ಅದ್ರೊಳಗೆ ಲಾಭ ತಕ್ಕೋಬೋದು ನೀವು. ಹೇಗೆ ನಾವು ಒಂದು ಐದು ಸಾವಿರ ಅಥವಾ ಹತ್ತು ಸಾವಿರ, ಹದಿನೈದು ಸಾವಿರ, ಇಪ್ಪತ್ತು ಸಾವಿರ ಇಷ್ಟು ಒಂದು ಯಾವುದಾದ್ರೂ ಅಮೌಂಟ್ ನಾವು investment, one time investment friends, ನಾವು ಕಲಿವಿಕೆಗೆ ಮಾಡೋದು ಒನ್ ಟೈಮ್ ಇನ್ವೆಸ್ಟ್ಮೆಂಟ್. ಅದನ್ನು ನಾವು ಏನಾರೇ ಕೊಟ್ಟು ನಾವು ಕಲ್ತೀವಿ ಅಂತಂದ್ರೆ ಲೈಫ್ ಲಾಂಗ್. ಯಾಕಂದ್ರೆ ನಮ್ಮ ಹತ್ರ ಇರುವಂಥ ಹಣ ಆಸ್ತಿ ಎಲ್ಲನೂ ಕಸ್ಕೋಬೋದು, ಆದ್ರೆ ನಮ್ಮ ತಲೆ ಒಳಗಿರುವಂಥ ಬುದ್ಧಿ ವಿದ್ಯೆನ ಯಾರೂ ಕಸ್ಕೊಳಕ್ಕಾಗಂಗಿಲ್ಲ. ಈ ರೀತಿ ಕಲಿಬೇಕು, ನಾವು ಕಲಿತು ಮುಂದುವರಿಬೇಕು. ಇದು ಲೈಫ್ ಲಾಂಗ್ ವಿದ್ಯೆ ನಮ್ಮ ಹತ್ರ ಇರುತ್ತೆ. ನಾವು ಎಲ್ಲಾದರೂ ಜೀವನ ಮಾಡಿದ್ರೆ ನಮ್ಮ ಹೊಟ್ಟೆ ತುಂಬುತ್ತೆ. ಈಗಿನ ಕಾಲದಾಗ ದುಡಿಲಾರ್ದೆ ನಡೆಯಂಗಿಲ್ಲ, ದುಡಿಯಬೇಕು ನಾವು. ದುಡಿದು ನಾವು ಆ ವಿದ್ಯೆನ ಉಪಯೋಗಿಸ್ಕೊಂಡು ದುಡಿದು ನಮ್ಮ ಹೊಟ್ಟೆ ತುಂಬಿಸ್ಕೊಳಕ್ಕೆ ಬರ್ತೈತಿ. ಈಗ ಹೇಳ್ಬೇಕಂತಂದ್ರೆ ನಾವು ಫಸ್ಟಿಗೆ ನಾವು ಏನೂ ಕಲೀಲೇ ಇಲ್ಲ, ಹಣ ಇನ್ವೆಸ್ಟ್ಮೆಂಟ್ ಮಾಡೋಕೆ ನಮ್ಗೆ ಮನಸ್ಸು ಆಗಲಿಲ್ಲ, ಹೋಗ್ಲಿ ಬಿಡು, ಹದಿನೈದು ಎಲ್ಲಿ ನಾವು ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಇನ್ವೆಸ್ಟ್ಮೆಂಟ್ ಮಾಡೋಣ, ಐದು ಸಾವಿರ ಮಾಡೋಣ, ಹತ್ತು ಸಾವಿರ ಈ ಥರ ನಾವು ಹಣಕ್ಕೆ ಕೊಟ್ಟು ಮಹತ್ವ ಕೊಟ್ಟು ನಾವು ಕಲೀಲಿಲ್ಲ ಅಂತಂದ್ರೆ ಏನು ನಾವು ಜೀವನದಾಗ ಸಾಧನೆ ಮಾಡೋಕ್ಕಾಗೋದಿಲ್ಲ. ಈಗ ನಾವು ನಾಲ್ಕನೇ ಭಾಗ ಅಂದ್ರೆ ಒಂದು ರೂಪಾಯಿ ಒಳಗೆ ನಾವು ನಾಲ್ಕನೇ ಭಾಗ ಇನ್ವೆಸ್ಟ್ಮೆಂಟ್ ಮಾಡಿದೀವಂದ್ರೆ ಇನ್ನು ಬಾರನೇ ಭಾಗ ಅಂದ್ರೆ ಎಪ್ಪತ್ತೈದು ಪರ್ಸೆಂಟೇಜ್ ನಮಗೋಸ್ಕರ ಅದು ಲಾಭವಾಗಿ ಕಾಯ್ತಾ ಇರುತ್ತೆ ಫ್ರೆಂಡ್ಸ್. ಇದು ನೆನಪಿನಾಗ ಇಟ್ಕೋರಿ. ನಾವು ಬರೀ ಟ್ವೆಂಟಿ ಫೈವ್ ಪರ್ಸೆಂಟೇಜ್ ಇನ್ವೆಸ್ಟ್ ಮಾಡಿದೀವಿ ಅಂದ್ರೆ ಇನ್ನು ಸೆವೆಂಟಿ ಫೈವ್ ಪರ್ಸೆಂಟೇಜ್ ಅದು ನಮಗೆ ಲಾಭವಾಗಿ ಕಾಯ್ತಿರ್ತೈತಿ. ಅದು ಹೆಂಗಂತಂದ್ರೆ ಆ ಕಾಯುವಂಥ ಲಾಭನ ನಾವು ತಲೆ ಓಡಿಸಿ ತಗೋಬೇಕು. ಈ ಬಿಸ್ನೆಸ್ ಒಳಗೆ ಬರೀ ನಾವು ಒಂದೇ ಲೆವೆಲ್ದೊಳಗೆ ಒಂದೇ ಮೂಗಿನ ನೇರಕ್ಕೆ ವಿಚಾರ ಮಾಡಿದ್ರೆ ಬಿಸ್ನೆಸ್ ಆಗಂಗಿಲ್ಲ. ಒಂದು ಸ್ವಲ್ಪ ಟೆಕ್ನಿಕ್ ಇರ್ತಾವೆ ಫ್ರೆಂಡ್ಸ್. ನಾವು ಬಿಸ್ನೆಸ್ ಯಾವ ರೀತಿ ಮಾಡಿದ್ರೆ ಇಂಪ್ರೂವ್ಮೆಂಟ್ ಆಗುತ್ತಾ, ಲಾಭಗಳು ಬರ್ತಾವಂತೆ ಟೆಕ್ನಿಕ್ಗಳು ಇರ್ತಾವೆ. ಆ ಟೆಕ್ನಿಕ್ ಯೂಸ್ ಮಾಡಿಕೊಂಡು ನಾವು ಬಿಸ್ನೆಸ್ನ ಇಂಪ್ರೂವ್ಮೆಂಟ್ ಮಾಡ್ಕೋಬೋದು, ಲಾಭನೂ ಗಳಿಸ್ಬೋದು. ಈಗ ನೀವು ಕಲಿಕೆಗೆ ಒಂದು ಹತ್ತು ಈ ಸದ್ಯ ಎಕ್ಸಾಂಪಲ್ ಆಗಿ ಒಂದು ಹೇಳ್ತೀನಿ ನಿಮ್ಗೆ. ನೀವು ಒಂದು ನಾನು ಯಾವ ಬಿಸ್ನೆಸ್ ಮಾಡ್ತೀನಿಲ್ಲ ಅದ್ರ ಬಗ್ಗೆನೇ ಮಾತಾಡ್ತೀನಿ. ನಾನು ಯಾವ ಬಿಸ್ನೆಸ್ ಮಾಡ್ತಾಯಿದ್ದೀನಿ, ಟೈಲ್ರಿಂಗು ಟೈಲ್ರಿಂಗ್ ಬಿಸ್ನೆಸ್ ಮಾಡ್ತಾಯಿದ್ದೀನಲ್ಲ, ನೀವೇನು ಮಾಡೋದು, ಟೈಲ್ರಿಂಗ್ ಬಿಸ್ನೆಸ್ ಮಾಡ್ತಾಯಿದ್ದೀನಿ. ಈಗ ನನಗೆ ಅರ್ಧಂಬರ್ಧ ಬರ್ತದೆ ಅಂತ ತಿಳ್ಕೊರಿ. ಅದನ್ನು ನಾನು ಇನ್ನೂ ನೀಟಾಗಿ ಕಲಿಬೇಕು ಅಂಥೇಳಿ ನಾನು ಒಂದು ಐದು ಸಾವಿರನೋ ಸಾವಿರನೋ ಒಂದು ಹತ್ತು ಸಾವಿರನೋ ಇನ್ವೆಸ್ಟ್ ಮಾಡಿದೆ ಹೊಲಿಗೆಗೆ. ಆದ್ರೆ ಅದು ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಆಗುತ್ತೆ ಫ್ರೆಂಡ್ಸ್. ನಾನು ಏನು ಅವ್ರಿಗೆ ಅಮೌಂಟ್ ಕೊಟ್ಟಿರ್ತೀನಲ್ಲ ಅದು ಒಂದು ಸತಿನೇ ಕೊಟ್ರೆ ಮುಗೀತು, ಅವ್ರು ಎಲ್ಲ ವಿದ್ಯೆನೂ ನನಗೆ ಹೇಳ್ಕೊಟ್ಟಿರ್ತಾರೆ. ಅದನ್ನು ನಾನು ನನ್ನ ನಾನು ಜೀವಂತ ಇರೋ ತನಕ ಅಂದ್ರೆ ಲೈಫ್ ಲಾಂಗ್ ಇರೋ ತನಕನೂ ಯೂಸ್ ಮಾಡ್ಕೋಬೋದು, ಅದನ್ನು ಕಲಿಬೋದು ಮತ್ತು ಇನ್ನೊಬ್ಬರಿಗೂ ಕೂಡ ಕಲಿಸ್ಬೋದು. ಇದರಿಂದ ನಾವು ಹಣನ ಅರ್ನ್ ಮಾಡ್ಬೋದು.
ನಾವು ಒಂದು ವಿದ್ಯೆನ ಕಲಿತು ಯಾವ್ಯಾವ ರೀತಿಯಿಂದ ಯಾವ್ಯಾವ ಮೂಲದಿಂದ ಹಣಗಳು ಬರ್ತಾವಲ್ಲ ಆ ಮೂಲನ ಹುಡ್ಕೊಂಡು ನಾವು ಹಣನ ಗಳಿಸ್ಬೇಕಾಗುತ್ತೆ. ಎಕ್ಸಾಂಪಲ್ ಆಗಿ ನಾನೇ ಇದ್ದೀನಿ, ಯಾವ್ಯಾವೆಲ್ಲ ನಾನು ಟೇಲರಿಂಗ್ನ ಮೆಥಡ್ ಒಳಗೆ ಯಾವ್ಯಾವೆಲ್ಲ ನಾನು ಬಿಸ್ನೆಸ್ಗಳಂದ್ರೆ ಟೇಲರಿಂಗ್ ಒಳಗೆ ಹಣ ಬರುವಂಥ ದಾರಿಗಳನ್ನು ಹುಡ್ಕೊಂಡು ಹಣ ಗಳಿಸ್ತೀವಲ್ಲ, ಈ ರೀತಿ ನಾವು ಟೆಕ್ನಿಕ್ ಮತ್ತು ಮೈಂಡ್ ಉಪಯೋಗಿಸಿ ನಾವು ಹಣನ ಗಳಿಸ್ಬೇಕು. ಯಾವುದೇ ಕೆಟ್ಟ ಕೆಲಸ ಮಾಡಲಾರ್ದೆ ದುಡಿದು ತಿಂದ್ರೆ ತಪ್ಪಿಲ್ಲ. ಏನು ಅಂದ್ರೆ ನಾವು ದುಡು ಮಾಡಿದ್ರೆ ಒಂದೇ ತಪ್ಪು ಫ್ರೆಂಡ್ಸ್, ನಾವು ದುಡಿದು ತಿಂದ್ರೆ ಏನೂ ತಪ್ಪಿಲ್ಲ. ನೀವು ಟೆಕ್ನಿಕ್ ಯೂಸ್ ಮಾಡಿ ಒಳ್ಳೆ ದಾರಿ ಒಳಗೆ ನಡೀರಿ, ನಡೆದು ಇನ್ವೆಸ್ಟ್ಮೆಂಟ್ ಮಾಡಿ ಬಿಸ್ನೆಸ್ನ ಇಂಪ್ರೂವ್ಮೆಂಟ ಮಾಡ್ಕೊರಿ ಫ್ರೆಂಡ್ಸ್. ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ನೀವು ಲೈಫ್ ಲಾಂಗ್ ಕಲಿತೀರ ಅಂತ ಹೇಳ್ಕೊಂಡು ಮುಂದೊಂದು ದಿನ ಈಗ ನಾ ಹತ್ತೇ ಸಾವಿರ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿ ಕಲಿತ್ನಿ ಅಂತಂದ್ರೆ, ಈಗ ನೋಡ್ರಿ ಎಕ್ಸಾಂಪಲ್ ಆಗಿ ನಾನು ಅವಾಗ ಕಲ್ತಿದ್ದು ಒಂದು ಹದಿನೈದು ಸಾವಿರ ರೂಪಾಯಿ ಇರ್ಬೋದು. ನಾನು ಅವಾಗ ಇನ್ವೆಸ್ಟ್ಮೆಂಟ್ ಮಾಡಿದ್ದು, ನಾನು ಕಲೀಲಾಕ ಒಂದು ಹದಿನೈದು ಸಾವಿರ ಇನ್ವೆಸ್ಟ್ಮೆಂಟ್ ಮಾಡೀನಿ. ಆದರೆ ಈ ಸದ್ಯಕ್ಕೆ ನಾನು ಒಂದು ತಿಂಗಳಿಗೆ ಹದಿನೈದು ಸಾವಿರ ಹಾಕಾದ್ರೆ ಡಬಲ್ ತ್ರಿಬಲ್ ನಾನು ಈ ಸದ ಇನ್ಕಮ್ ಮಾಡ್ತೀನಿ. ಅದು ಲೈಫ್ ಲಾಂಗ್. ಇದು ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ನಾ ಹೆಂಗೆ ಫಸ್ಟ್ ಮಾಡಿರ್ತೀನಿಲ್ಲ, ಈಗ ಒನ್ ಟೈಮೇ ನಾನು ಒಂದೇ ತಿಂಗಳು ದುಡಿದು ಕುಂಡಿರ್ತೀನಿ ಅನ್ನುವಂಗಿಲ್ಲ. ಪ್ರತಿ ತಿಂಗಳು ನಾನು ಅಷ್ಟು ಅರ್ನ್ ಮಾಡ್ತಾ ಇರ್ತೀನಿ. ಅಂದ್ರೆ ಎಣಿಕೆ ಇಲ್ಲಾರ್ದಷ್ಟು ಹಣ ನಾವು ಗಳಿಸ್ಬೋದು ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಮಾಡಿದೀವಿ ಅಂತಂದ್ರೆ. ಅದಕ್ಕೆ ವಿಚಾರ ಮಾಡಿರಿ, ಯಾವಾಗ್ಲೂ ಮಕ್ಳಿಗಾಗಲಿ ನಾವೇ ಆಗಲಿ ಕಲಿಯುವಿಕೆಗೆ ಏನೇ ನೀವು ರೊಕ್ಕ ಹಿಂದೆ ಮುಂದೆ ಮಾಡಕ್ಕೆ ಹೋಗ್ಬೇಡ್ರಿ. ಕಲಿ ಸಂಬಂಧ ನೀವು ಇನ್ವೆಸ್ಟ್ಮೆಂಟ್ ಮಾಡಿದ್ರಿ ಅಂದ್ರೆ ಮುಂದೊಂದು ದಿನ ನಿಮ್ಗೆ ಜಾಸ್ತಿ ಅಮೌಂಟ ತಂದು ಕೊಡುತ್ತೆ. ಮತ್ತು ಮಕ್ಕಳ ವಿದ್ಯಾಭ್ಯಾಸಕ್ಕಾದ್ರೂ ಹಿಂದೆ ಮುಂದೆ ಮಾಡಬೇಡ್ರಿ. ಅವ್ರು ಸಮಾಜದೊಳಗೆ ದೊಡ್ಡ ವ್ಯಕ್ತಿ ಆದ್ರಂದ್ರೆ ಅದಕ್ಕಿಂತ ಬೇರೆ ಹಿಗ್ಗು ನಮ್ಗೆ ಸಂತೋಷ ಯಾವುದೂ ಇಲ್ಲ. ಅದಕ್ಕೆ ಕಲಿಯುವಿಕೆಗೆ ದಯವಿಟ್ಟು ಇನ್ವೆಸ್ಟ್ಮೆಂಟ್ ಮಾಡಿರಿ. ಯಾರೇ ಕಲಿತೀನಿ ಅಂತಂದ್ರೆ ಅವ್ರ ಕಾಲು ಎಳಿಲಕ್ಕೆ ಹೋಗ್ಬೇಡ್ರಿ ದಯವಿಟ್ಟು. ನಮ್ಮ ಮನೆಯೊಳಗೂ ತುಂಬ ಸಪೋರ್ಟ್ ಅದ ನನಗೆ, ಮಾಡು ಕಲಿ ಅಂತ ಹೇಳ್ತಾರೆ. ಹಂಗೆ ಪ್ರತಿಯೊಬ್ಬರ ಮನೆಯೊಳಗೂ ಕಲಿ ಅಂತ ಹೇಳಿ ಏನು ಸಪೋರ್ಟ್ ಮಾಡ್ತಿರಲ್ಲ ಅವ್ರು, ನೀವು ಒಂದು ಮಾತು ಹೇಳೋದಷ್ಟೇ ಕಾಯ್ತಿರ್ತಾರೆ. ಕಲಿ ನೀನು ಮುಂದೆ ಹರಿ ಅಂತ ಒಂದು ಮಾತು ಹೇಳೋದಷ್ಟೇ ಕಾಯ್ತಿರ್ತಾರೆ. ನೀ ಅವ್ರು ಹೇಳಿದ್ ನೀವು ಹೇಳಿದ್ರಿ ಅಂತಂದ್ರೆ ಅವ್ರು ಅದ್ರ ಹತ್ತು ಪಷ್ಟು ಖುಷಿ ಪಟ್ಟು ಅವರು ಕಲ್ತಿರ್ತಾರೆ. ಏ ಹೋಲ್ಬಿಡು, ಏನು ಮಾಡ್ತಿ, ಯಾವಾಗ ಕಲಿತಿ, ಈ ರೀತಿ ಕಾಲು ಎಳೆಯೋರು ಇರ್ತಾರೆ. ಅಂಥವ್ರ ಮಾತು ಕೇಳಬೇಡ್ರಿ. ಮನೆಯ ಮನೆ ಒಳಗೆ ಆಗಲಿ ಮನೆ ಹೊರಗೆ ಆಗಲಿ ಕಲಿಬೇಡ, ಹೋಗ್ಲಿ ಬಿಡು, ಹೈರಾಣ ಆಗ್ತೈತಿ, ಈ ರೀತಿ ಮಾತು ಕಲ್ಕೋಬೇಡ್ರಿ. ಯಾಕಂದ್ರೆ ಎಂಬ್ರಾಯ್ಡ್ರಿ ಕಲಿಯೋ ಹೊತ್ನ್ಯಾಗ, ಟೇಲರಿಂಗ್ ಕಲಿಯೋ ಹೊತ್ನ್ಯಾಗ ನನಗೂ ಮಂದಿ ಹಿಂಗೆ ಅಂತಿದ್ರು, ಕಲಿಬೇಡ ಹೋಲ್ ಬಿಡು ಅಂಥೇಳಿ. ಆದ್ರೆ ಆ ರೀತಿ ತಪ್ಪನ್ನು ಮಾಡಬೇಡ್ರಿ, ಕಲೀರಿ. ಅವ್ರು ಏನು ಅಂತಾರಲ್ಲ, ಎಷ್ಟೇ ಕಾಲು ಎಳೆದ್ರೂ ಕಾಲು ಕಸರ್ಕೊಂಡು ನಾವು ಮುಂದೆ ಹೋಗ್ಬೇಕು, ಆವಾಗ ನಾವು ಗುರಿ ಮುಟ್ತೀವಿ. ಇದೊಂದು ಮಾತು ನೆನಪಿನಾಗ ಇಟ್ಕೋರಿ. ನನ್ನ ಮಾತುಗಳು ಪ್ರತಿಯೊಂದು ನಿಮಗೆ motivational ಆಗಿರ್ತಾವ ಅಂಥೇಳಿ ನೀವು ನನಗೆ ಇಷ್ಟಪಡಾಕತ್ತೀರಿ, ಎಲ್ಲರೂ ಮುಂದುವರಿಯಾಕತ್ತೀರಿ. ತುಂಬ ಜನ ನನ್ನ ವೀಡಿಯೋಗಳು ಇಷ್ಟ ಆಗಿನೇ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳಕತ್ತೀರಿ ಅಂತೇಳಿ ನಾ ತಿಳ್ಕೊಂಡೀನಿ. ಎಲ್ಲರೇ ಒಬ್ರು ಇರೋರೇ ಫ್ರೆಂಡ್ಸ್ ನೆಗೆಟಿವ್ ಮಾತಾಡೋರು, ಅಂಥವ್ರ ಬಗ್ಗೆ ನಾವು ತಲೆ ಕೆಡಿಸ್ಕೋಬಾರ್ದು. ಇಷ್ಟು ಜನ ನೀವು ಪ್ರೀತಿ ತೋರಿಸೋ ಹೊತ್ನ್ಯಾಗ ಒಬ್ರಿಗೋಸ್ಕರ ನಾನು ಯಾಕೆ ತಲೆ ಕೆಡಿಸ್ಕೊಂಡು ವೀಡಿಯೋ ಮಾಡೋದು ಬಿಡೋದು ಅಥವಾ ನನ್ನ ಕೆಲಸನ ಬಿಡೋದು ಮಾಡೋದಿಲ್ಲ. ನಾನು ಇನ್ನಷ್ಟು ಇಂಪ್ರೂವ್ಮೆಂಟ್ ಹಾಕೀನಿ, ನಿಮಗೆ ನಾನು ಇಂಪ್ರೂವ್ಮೆಂಟ್ ಮಾಡಿಸ್ತೀನಿ. ನನ್ನ ವೀಡಿಯೋಗಳು ನೋಡಿರಿ ಫ್ರೆಂಡ್ಸ, ಇನ್ನಷ್ಟು ನೀವು motivational ಆಗಿ ಪ್ರತಿಯೊಂದನ್ನು ನೀವು ಮಾಡೋಕೆ ಸ್ಟಾರ್ಟ್ ಮಾಡ್ತೀರಿ, ಶಾಪ್ಗಳು ಓಪನ್ ಮಾಡ್ತೀರಿ, ಆಮೇಲೆ ನೀವು ಸ್ಟಿಚಿಂಗ್ ಕಲಿತೀರಿ, ಸ್ಟಿಚಿಂಗ್ ಇಂಪ್ರೂವ್ಮೆಂಟ್ ಮಾಡ್ಕೋತೀರಿ. ಮತ್ತು ಇನ್ನೊಬ್ರು ನನಗೆ ಇಲ್ಲೇ ಬಿಜಾಪುರದಿಂದ ಬಬಲೇಶ್ವರ ಅಂತ ಕಾಲ್ ಮಾಡಿದ, ಅವ್ರ ಊರು ಬಬಲೇಶ್ವರ ಅಂತ ಹೇಳಿ ಅಲ್ಲಿಂದ ನನಗೆ ಕಾಲ್ ಮಾಡಿದ್ರು ಅವ್ರು. ಅವ್ರು ಏನು ಹೇಳಿದ್ರು ಅಂತಂದ್ರೆ, ಮೇಡಮ್ ನನಗೆ ಬ್ಲೌಸ್ಗಳು ತುಂಬ ವೇರಿಯೇಷನ್ ಬರ್ತಾ ಇದ್ದಾವು ಮತ್ತು ಬ್ಲೌಸ್ ರೇಟ್ನು ತುಂಬ ಕಡಿಮೆ ಇದೆ, ನಾನು ಹೆಂಗೆ ಮಾಡಬೇಕು, ನೀವು ಒಂದು ಏನಾದರೂ ನನಗೆ ಸಜೆಷನ್ ಕೊಡಿರಿ ಅಂತ ಹೇಳಿ.
ಇದಕ್ಕೆ ನಾನು ಏನು ಸಜೆಷನ್ ಕೊಟ್ಟೆ ಅವರಿಗೆ ಅಂತಂದ್ರೆ, ನೋಡ್ರಿ, ಒಂದು ಊರಿನಿಂದ ಬಂದು ಮತ್ತೊಂದು ಊರಿಗೆ ನಾವೇನು ಕಲಿತು ಹೋಗ್ತೀವಲ್ಲ, ಅಲ್ಲಿ ಯಾವ ಊರಾಗ ನಮ್ಗೆ ಡಿಗ್ನಿಟಿ ಹೆಚ್ಚಾಗುತ್ತೆ. ಇವರು ಬೇರೆ ಊರಿಗೆ ಹೋಗಿ ಕಲ್ತು ಬಂದಾರ, ಇವರು ನೀಟ್ ಹೊಲಿತಾರ ಅಂಥೇಳಿ ಕಸ್ಟಮರ್ ಮೈಂಡ್ ಒಳಗೆ ಉಳ್ಕೋತದೆ. ಯಾಕಂದ್ರೆ ಮಮದಾಪುರದೊಂದು ಕೇಸ್ ಹಿಂಗೆ ಆಗಿತ್ತು, ಹೇಳ್ತೀನಿ ಕೇಳ್ರಿ ನಿಮ್ಗೆ. ಮಮದಾಪುರ ಫಸ್ಟಿಗೆ ಬಂದಾಗ ಅವ್ರಿಗೆ ಏನೂ ಬರ್ತಾ ಇರಲಿಲ್ಲ, ಕಸ್ಟಮರ್ನು ಅಷ್ಟು ಇದ್ದಿದ್ದಿಲ್ಲ ಅವರಿಗೆ. ಅವ್ರು ಇಲ್ಲೇನು ಬಂದು ಕಲ್ತು ಹೋದಲ್ಲ, ಅವ್ರ ಊರಾಗ ಪ್ರಚಾರ ಆಗಿತ್ತು, ಅವ್ರು ಬಿಜಾಪುರಕ್ಕೆ ಹೋಗಿ ಹೆಚ್ಚಿನ ಕೋರ್ಸಿಗೆ ಕಲೀಲಾಕ ಹೊಂಟಾರ, ಬಿಜಾಪುರಕ್ಕೆ ಹೊಂಟಾರ ಕಲೀಲಾಕತ್ತಾರ ಅಂಥೇಳಿ. ಇವ್ರು ಏನು ಕಲ್ತು ಸರ್ಟಿಫಿಕೇಟ್ ತೊಗೊಂಡು ಹೋಗಿ ಸರ್ಟಿಫಿಕೇಟ್ ಅವ್ರ ಅಂಗಡಿ ಒಳಗೆ ಹಾಕಿ ಸಪ್ರೇಟಾಗಿ ಒಂದು ಅಂಗಡಿ ಅಂಗಡಿನೇ ಮಾಡ್ಕೊಂಡ್ರು ಅವರು. ಅಂಗಡಿ ಮಾಡಿಕೊಂಡು ಏನದು ಸರ್ಟಿಫಿಕೇಟ್ ಅದು ಬೋರ್ಡ್ ಅದು ಹಾಕಿ ಈಗೇನು ಸ್ಟಿಚ್ ಮಾಡ್ಲಾತ್ತಾರಲ್ಲ, ಅವರು ಕೂಡ ಕ್ಲಾಸ್ನ ಹೇಳಾಕತ್ತಾರ. ಮತ್ತು ಕಸ್ಟಮರ್ ಜಾಸ್ತಿ ಆಗ್ಯಾರ, ಮತ್ತು ಅವರು ಬ್ಲೌಸ್ ಹೊಲಿಯುವಂಥ ರೇಟ್ನು ಕೂಡ ಜಾಸ್ತಿ ಮಾಡ್ಯಾರ ಫ್ರೆಂಡ್ಸ್. ಅವ್ರು ಫಸ್ಟಿಗೆ ಏನು ರೇಟ್ ತೊಗೋತಿದ್ದಲ್ಲ, ಈಗ ಅದ್ರದ್ದು ಜಾಸ್ತಿನೇ, ಅದಕ್ಕಿಂತ ಜಾಸ್ತಿ ಹಮ ಅಮೌಂಟ ತೊಗೊಳಕತ್ತಾರ ಅವರು. ಈ ರೀತಿ ಟೆಕ್ನಿಕ್ ಯೂಸ್ ಮಾಡಿಕೊಂಡು ನೀವು ಬರೀ ಒಂದೇ ಮಾರ್ಗದೊಳಗೆ ವಿಚಾರ ಮಾಡಬೇಡ್ರಿ, ಒಂದು ಸ್ವಲ್ಪ ಮೈಂಡ್ ಓಡಿಸ್ರಿ, ಟೆಕ್ನಿಕ್ ಯೂಸ್ ಮಾಡಿರಿ, ಕಲೀರಿ, ಮುಂದೆ ಹರೀರಿ, ನಿಮ್ಮ ಜೀವನ ನೀವು ರೂಪಿಸ್ಕೊರಿ. ನಾವು ಎಷ್ಟೇ ಶ್ರೀಮಂತ ಆದರೂ ಪರವಾಗಿಲ್ಲ, ನಮ್ಮ ಸ್ವತಃ ನಮಗೊಂದು ಸ್ವಲ್ಪ ಹಣ ಇರಲೇಬೇಕು. ಎಕ್ಸಾಂಪಲ್ ಆಗಿ ಹೇಳ್ತೀನಿ ನಿಮ್ಗೆ, ಅಲ್ಲಿ ಸಿಕ್ಕಾಪಟ್ಟೆ ಶ್ರೀಮಂತರದಾರ ಅವರು, ಏನು ಹೇಳಕ್ಕೆ ಅವರು ಇರ್ಲಾಕ ಸ್ವಂತ ಮನೆ ಮತ್ತು ಮನೆಗಳು ಕಟ್ಟಿ ಬಾಡಿಗೆ ಕೊಟ್ಟಾರ. ಇದು ರಿಯಲ್ ಇಲ್ಲೇ ಬಿಜಾಪುರ ಒಳಗೆ ಇದ್ದದಂಥ ಕತೆ ಇದು. ಅವರು ಸಿಕ್ಕಾಪಟ್ಟೆ ಮನೆಗಳು ಕಟ್ಟಿ ಬಾಡಿಗೆ ಕೊಟ್ಟಾರ, ಅವ್ರಿಗೇನು ಕಡಿಮೆನೇ ಇಲ್ಲ, ಅಷ್ಟು ಶ್ರೀಮಂತರದಾರ ಅವರು. ಆದ್ರೂ ಅವರು ಸ್ಟಿಚಿಂಗ್ ಬರಲ್ಲ ಅವರಿಗೆ. ಅವ್ರು ಏನು ಮಾಡ್ತಾರೆ ಗೊತ್ತನ್ರಿ, ಐದು ರೂಪಾಯಿ ಹತ್ತು ರೂಪಾಯಿಗೊಂದು ಸೀರೆ ಅದೇನು ನಾವು ಫಾಲ್ ಹಚ್ಚಿರ್ತೀವಲ್ಲ ಕೆಳಗೆ, ಮ್ಯಾಲ ಕೈವಲ್ಗೆ ಹಾಕೊಡ್ತಾರ, ಮತ್ತು ಬಟನ್ಸ್ ಹುಕ್ ಹಚ್ಕೊಡ್ತಾರ ಅವ್ರು. ಐದು ರೂಪಾಯಿಗೊಂದು ಬ್ಲೌಸ್ ಹುಕ್ ಹಚ್ಕೊಡ್ತಾರ, ಮ್ಯಾಲ ಕೈವಲ್ಗೆ ಹಾಕೊಡ್ತಾರ ಅವರು. ನಾವು ಕೇಳಿದ್ರೆ ಏನಂತಾರ ಅವರು, ಇಷ್ಟೆಲ್ಲ ಅದ ಯಾಕೆ ಇಂಥದ್ದು ಮಾಡ್ತೀರಿ ನೀವು, ಬಿಡ್ರಿ, ಏನು ಕಾಜಗುಂಡಿ ಮಾಡೋದು ಇವೆಲ್ಲ ಅವಶ್ಯಕತೆ ಇಲ್ಲ, ಸಿಕ್ಕಾಪಟ್ಟೆ ಶ್ರೀಮಂತರು ಈ ರೀತಿ ಅನ್ನೋ ಅವ್ರು ಏನು ಅಂತಾರ ಅಂತಂದ್ರೆ, ನೋಡ್ರಿ ಇವೇ ಇಪ್ಪತ್ತು ಮೂವತ್ತು ರೂಪಾಯಿ ಡೈಲಿ ಅಂತಂದ್ರೆ ನಮ್ದು ಯಾವ್ದಾರ ಒಂದು ಖರ್ಚು ಹೋಗಿರ್ತೈತಿ, ಅದಂತ ಯಾಕಂದ್ರೆ ನಾವು ಖರ್ಚು ಮಾಡಬಾರ್ದು ಅಂತ ಈ ರೀತಿ ಮಾತಾಡ್ತಾರೆ ಅವರು. ಅದಕ್ಕಂತ ಎಲ್ಲರಿಗೂ ಒಂದು ನನ್ನ ಜೀವನದೊಳಗೆ ಏನೇನು ಪ್ರಸಂಗಗಳು ಬಂದಿರ್ತಾವಲ್ಲ ಎಲ್ಲನೂ ನಿಮ್ಮ ಮುಂದೆ ನಾನು ಹಂಚ್ಕೋತೀನಿ. ಇವೆಲ್ಲ ನೀವು ವಿಡಿಯೋ ನೋಡೋದ್ರಿಂದ ನಿಮ್ಗೆ ಖಂಡಿತ motivational ಆಗುತ್ತೆ ಹಂಡ್ರೆಡ್ ಪರ್ಸೆಂಟ್ ಅಂತೇಳಿ ನಾ ಹೇಳಿ ಇಷ್ಟು ಹೇಳಿ ನಾನು ಈ ವಿಡಿಯೋ ಮುಗಿಸ್ತೀನಿ. ಮತ್ತು ಜಾಸ್ತಿ ಮಾತಾಡಿದ್ರೆ ಕ್ಷಮಿಸ್ರಿ. ಯಾರ್ಯಾರಿಗೆಲ್ಲ ಕಲಿಯುವಂಥ ಇಂಟ್ರೆಸ್ಟ್ ಅದ ದಯವಿಟ್ಟು ಆಫ್ಲೈನ್ ಆಗಲಿ ಆನ್ಲೈನ್ ಆಗಲಿ ನನ್ನ ಹತ್ರನೇ ಅಲ್ಲ, ಇದು ನನ್ನ ಸ್ವಾರ್ಥ ಅನ್ಕೋಬೇಡ್ರಿ, ನನ್ನ ಹತ್ರನೇ ಅಲ್ಲ, ನೀವು ಎಲ್ಲಿ ಚಲೋ ಕಲಿಸ್ತಾರ ಬೇರೆ ಕಡೆ ಆದ್ರೂ ಜಾಯಿನ್ ಆಗಿ ಒಂದು ಏನಾದರೂ ನೀಟಾಗಿ ಕಲಿತು. ಮತ್ತು ಈಗ ಬ ತುಂಬ ಜನ ಕಮೆಂಟ್ ಮಾಡಿರಿ ನನ್ನ ವಿಡಿಯೋಕ್ಕೆ ಹೋದ ವಿಡಿಯೋದಾಗ, ನಾನು ಎಷ್ಟೇ ನೀ ನೀಟಾಗಿ ಹೊಲಿದ್ರು ಫಿನಿಶಿಂಗ್ ಅನ್ನೋದು ಬರ್ತಾ ಇಲ್ಲ, ಮತ್ತು ಬ್ಲೌಸ್ಗಳು ವಾಪಸ್ ಕೊಡಾಕತ್ತಾರ ರಿಪೇರಿಗೆ ಅಂಥೇಳಿ. ಇದ್ರ ಪ್ರಾಬ್ಲಮ್ ಏನಂತಂದ್ರೆ ನಾನು ಹೋದ ವಿಡಿಯೋದಾಗ ಹೇಳೀನಿ, ನನಗೂ ಫಸ್ಟಿಗೆ ಇದೇ ಥರ ಬರ್ತಿದ್ದು. ನಾನು ಆದಷ್ಟು ನೀಟಾಗಿ ಕಲಿತು ಮತ್ತು ಓನಾಗಿ ವಿಚಾರ ಮಾಡಿ ಎಲ್ಲಿ ಕೆಟ್ಟಿರ್ತಾವ ಅನ್ನೋದನ್ನು ಸರಿ ಮಾಡಿಕೊಂಡು ನಾನು ಹೊಲಿದು ಕೊಟ್ಟಿರ್ತೀನಿ, ಹಿಂಗಾಗಿ ಅವು ಕರೆಕ್ಟಾಗಿ ಬರ್ತಾವೆ. ನೀವು ಅದೇ ರೀತಿ ಯೂಸ್ ಮಾಡಿರಿ, ಎಲ್ಲರೇ ಕಲೀರಿ. ಒಂದು ಒಂದು ಇಲ್ಲಿಕ ಎಲ್ಲಿ ತಪ್ಪಿರ ಅಂತ ಆ್ಯಕ್ಚುಲಿ ಇನ್ನೊಮ್ಮೆ ಅದನ್ನು ತಪ್ಪು ಮಾಡ್ಲಾರ್ದೇನೆ, ಎಲ್ಲಿ ತಪ್ಪಿರ ಅನ್ನೋದು ಅದನ್ನು ಸರಿ ಮಾಡಿಕೊಂಡು ಇನ್ನೊಮ್ಮೆ ತಪ್ಪು ಮಾಡ್ಲಾರ್ದೇನೆ ಅವರಿಗೆ ಕಟಿಂಗ್ ಸ್ಟಿಚಿಂಗ್ ಮಾಡಿಕೊಡ್ರಿ, ಕರೆಕ್ಟಾಗಿ ಬ್ಲೌಸ್ ಬರ್ತಾವು. ಮತ್ತು ನಮ್ಮ ತುಂಬ ಜನ ಏನು ಕೇಳಾಕತ್ತೀರಿ ಅಂತಂದ್ರೆ, ನಂದು ಗೌರ್ಮೆಂಟ್ ಜಾಬ್ ಒಳಗೆ ಇರೋರು ಅವ್ರದ್ದೇನೋ ಆಲ್ಮೋಸ್ಟ್ ಐದನೇ ತಾರೀಕಿಗೆ ಮೇಲೆ ಪೇಮೆಂಟ್ ಆಗುತ್ತಂತ ಅವರೆಲ್ಲ ರಿಕ್ವೆಸ್ಟ್ ಮಾಡಾಕತ್ತಾರ ನನಗೆ. ಏನಂತಂದ್ರೆ ಐದನೇ ತಾರೀಕಿಗೆ ಮೇಲೆ ಆಗತ್ತೆ ರೀ ಪೇಮೆಂಟ್, ಹಿಂಗಾಗಿ ನಮ್ಗೆ ನಿಮಗೆ ಪೇಮೆಂಟ್ ಹಾಕಕ್ಕೆ ನನಗೆ ತೊಂದರೆ ಆಗಾಕತ್ತದ, ಮತ್ತು ನಾವು ಹೆಂಗೆ ಮಾಡೋಣ ಅಂತ ಕೇಳತ್ತಾರ. ಈ ಅವ್ರಿಗೆ ಅವ್ರಿಗೂ ಒಂದು ಸಜೆಷನ್ ಹೇಳಾಕತ್ತೀನಿ. ಏನು ಒಂದನೇ ತಾರೀಕಿಗೆ ಕ್ಲಾಸ್ ಸ್ಟಾರ್ಟ್ ಮಾಡಿರ್ತೀನಿ, ನಾವು ಕ್ಲಾಸಸ್ ಸ್ಟಾರ್ಟ್ ಇರ್ತಾವು. ಆದ್ರೆ ಐದನೇ ತಾರೀಕಿನ ತನಕ ಯಾರ್ಯಾರು ಜಾಯ್ನ್ ಹಾಕಿರಲ್ಲ, ನಾನು ಇದೇ ಗ್ರೂಪಿಗೆ ಅವ್ರಿಗೂ ಜಾಯಿನ್ ಮಾಡ್ಕೋತೀನಿ. ಯಾಕಂದ್ರೆ ಭಾಳ ಕ್ಲಾಸಸ್ ಏನು ಆಗಿರಂಗಿಲ್ಲ, ಒಂದಿನ ಬಿಟ್ಟು ಒಂದಿನ ಕ್ಲಾಸಸ್ ಇರ್ತಾವು, ಹಿಂಗಾಗಿ ಭಾಳ ಕ್ಲಾಸಸ್ ಆಗಿರಂಗಿಲ್ಲ. ಅವ್ರಿಗೂ ಕೂಡ ನಾನು ಇದೇ ಗ್ರೂಪಿಗೆ ಜಾಯಿನ್ ಮಾಡ್ಕೋತೀನಿ. ಮತ್ತು ಈ ಐದನೇ ತಾರೀಕಿನ ಒಳಗಾಗಿ ಏನು ತಪ್ತು ಅಂತಂದ್ರೆ ಹೊಳ್ಳೆ ನಾನು ನೆಕ್ಸ್ಟ್ ಬ್ಯಾಚ ಮಾರ್ಚ್ ಹತ್ತನೇ ತಾರೀಕಿಗೆ ಮಾಡ್ತಾ ಇದ್ದೀನಿ. ನೀವು ಮಾರ್ಚ್ ಹತ್ತನೇ ತಾರೀಕಿಗೆ ಬೇಕಾದರೂ ಜಾಯಿನ್ ಆಗ್ಬೋದು. ನನ್ನ ನಂಬರ್ ಕೊಟ್ಟಿರ್ತೀನಿ ನಿಮ್ಗೆ. ಈ ನಂಬರ್ ಏನದ ಕಾಲ್ ಮಾಡಿ ನೀವು ಡೀಟೇಲ್ಸ್ ತಿಳ್ಕೊಬೋದು. ಆದ್ರೆ ನನ್ನ ಫೋನ್ಪೇ ನಂಬರ ಬೇರೆ ಇದೆ. ಫೋನ್ಪೇ ನಂಬರ ಏನು ಮಾಡ್ಯಾರ, ಇದೇ ನಂಬರ್ ಅಂತ ತಿಳ್ಕೊಂಡು ತುಂಬ ಜನ ಇದಕ್ಕೆ ಪೇ ಮಾಡ್ಯಾರ, ಆದ್ರೆ ಅದು ಹೋಗಿಲ್ಲ. ಫೋನ್ಪೇ ನಂಬರ್ ನಂದು ಬೇರೆ ಇದೆ. ನಿಮಗೆ ಬೇಕಿದ್ರೆ ನಾನು ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಕೇಳಿ, ನಾನು ಫೋನ್ಪೇ ನಂಬರ್ ಕೊಟ್ಟಿರ್ತೀನಿ ನಿಮ್ಗೆ. ಐದನೇ ತಾರೀಕು ತನಕ ನಿಮ್ಗೆ ಟೈಮ್ ಅದ. ಯಾರೆಲ್ಲ ನಾನು ಹೊಸದಾಗಿ ಜಾ ಜಾಯಿನ್ ಆಗಾಕತ್ತಿರಲ್ಲ, ಐದನೇ ತಾರೀಕು ತನಕ ಟೈಮ್ ಅದ, ಅದ್ರೊಳಗಾಗಿ ಜಾಯಿನ್ ಆರಿ. ಆದ್ರೆ ನನ್ನ ಕ್ಲಾಸಸ್ ನಾಳೆ ಹಿಡಿದು ಅಂದ್ರೆ ಒಂದನೇ ತಾರೀಕಿನಿಂದ ಕ್ಲಾಸ್ ಸ್ಟಾರ್ಟ್ ಆಕವು. ಈ ವಿಡಿಯೋದಾಗ ಇಷ್ಟು ಹೇಳೀನಿ ಫ್ರೆಂಡ್ಸ್. ಇದನ್ನು ನಿಮ್ಗೆ motivational ವಿಡಿಯೋ ಆಗುತ್ತಂತ ತಿಳ್ಕೊಂಡು ದಯವಿಟ್ಟು. ಆಮೇಲೆ ಇನ್ನೊಂದು, ಯೂಟ್ಯೂಬಿಗೆ ವೀಡಿಯೋಸ್ ಬರ್ತಾವ ಇಲ್ರಿ, ನೀವು ಆನ್ಲೈನ್ ಕ್ಲಾಸ್ ಸ್ಟಾರ್ಟ್ ಮಾಡಿರಿ, ಯೂಟ್ಯೂಬಿಗೆ ವಿಡಿಯೋ ಹಾಕಲ್ಲ ಅಂತ ಕೇಳಾಕತ್ತೀರಿ. ಹಾಕ್ತೀನಿ ಫ್ರೆಂಡ್ಸ್, ಯಾಕೆ ಹಾಕಲ್ಲ? ಈ ಯೂಟ್ಯೂಬ್ದಿಂದ ನಾನು ಆನ್ಲೈನ್ ಕ್ಲಾಸಸ್ ಸ್ಟಾರ್ಟ್ ಮಾಡೀನಿ. ಅವ್ರಿಗಷ್ಟೇ ಕಲಿಸಿ ನಿಮಗೆ ಕಲಿಸ್ಲಾರ್ದೆ ಅಂತೂ ಬಿಡಂಗಿಲ್ಲ. ಯಾರ್ಯಾರು ಜಾಯ್ನ್ ಆಗಿಲ್ಲಲ್ಲ ಅವ್ರಿಗೂ ಕೂಡ ನಾನು ಯೂಟ್ಯೂಬ್ ಒಳಗೆ ವೀಡಿಯೋಸ್, ಟೈಲರಿಂಗ್ ವೀಡಿಯೋಸ್ ಅಪ್ಲೋಡ್ ಮಾಡಿರ್ತೀನಿ. ಆದರೆ ರೆಗ್ಯುಲರ್ ಆಗಿ ಇರಂಗಿಲ್ಲ. ಇವರು ದುಡ್ಡು ಕೊಟ್ಟಿರ್ತಾರ, ಪೇ ಮಾಡಿರ್ತಾರ, ಅವ್ರಿಗೆ ನಾನು ಒಂದು ದಿವ್ಸ ಬಿಟ್ಟು ಒಂದು ದಿವಸ ಕ್ಲಾಸಸ್ ಹಾಕಿರ್ತೀನಿ. ಆದ್ರೆ ನಿಮಗೂ ಕೂಡ ಕಲಿಸ್ತೀನಿ, ಆದ್ರೆ ರೆಗ್ಯುಲರ್ ಆಗಿ ವೀಡಿಯೋಸ್ ಇರಂಗಿಲ್ಲ. ನಾನು ಯಾವಾಗ ವೀಡಿಯೋಸ್ ಹಾಕಿರ್ತೀನಿಲ್ಲ ಆವಾಗ ನೀವು ನೋಡಿ ಕಲಿಬಹುದು ಫ್ರೆಂಡ್ಸ್. ಇಷ್ಟು ನನ್ನ ರಿಕ್ವೆಸ್ಟ್ ಅದ. ದಯವಿಟ್ಟು ಎಲ್ಲರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡ್ರಿ. ಓಕೆ ಫ್ರೆಂಡ್ಸ್, ಸಿಗೋಣ ನೆಕ್ಸ್ಟ್ ವಿಡಿಯೋದಾಗ. Thank you, bye, take care.